ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ಸೊ ಡೆಲ್ಲಿ ರಿಸಲ್ಟು ಬರ್ತಾ ಇದೆ. ಸೊ ಆರಂಭಿಕ ಟ್ರೆಂಡಲ್ಲಿ BJP ಇದೆ, ಬಟ್ ಇನ್ನೂ ಏನೂ ಹೇಳೋದಕ್ಕಾಗಲ್ಲ. ಆದರೆ ನಾನು ಯಾಕಪ್ಪ ಈಗ ಈ ಕ್ಷಣ ಇದನ್ನು ಮಾಡ್ತಾ ಇದ್ದೀನಿ ಅಂತ ಅಂದರೆ, ಗ್ಯಾರಂಟಿ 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 ಅಂತ ಜನಗಳಿಗೆ ಮೋಸ ಮಾಡಿ ಮಾಡಿ ಅಧಿಕಾರಕ್ಕೆ ಬರ್ತಾ ಇದ್ರಲ್ಲ, ಸೊ ಡೆಲ್ಲಿ ಜನತೆ ಇದಕ್ಕೆ ತಕ್ಕ ಉತ್ತರ ಕೊಟ್ಟಿದೆ. ಆಮೇಲೆ ಜೈಲ್ಗೆ ಹೋಗಿ ಬಂದಿದ್ದೀನಿ ಅಂತ ಒಂದು ಅನುಕಂಪದ ಮೇಲೆ ಗೆದ್ಬಿಡ್ತೀವಿ, ಮಾಡ್ಬಿಡ್ತೀವಿ, ಕಡ್ದು ಕಟ್ಟೆ ಹಾಕ್ಬಿಡ್ತೀವಿ ಅರವಿಂದ್ ಕೇಜ್ರಿವಾಲ್ ಅವ್ರಿಗೆ ದೆಹಲಿ ಜನ ಬಟ್ಟೆಗೆ ಕಲ್ಲನ್ನ ತಗೊಂಡು ಅಥವಾ ಬಟ್ಟೆಗೆ ಸುತ್ತಿಗೆ ಹಾಕ್ಬಿಟ್ಟು ಹೊಡೆದಂಗಿದೆ. ಸೊ ಇಲ್ಲೂ ಅಷ್ಟೇ, ಇಲ್ಲೂ ಅದೇ ಆಗುತ್ತೆ. ಸೋ ಕಾಲ್ಡ್ ಏನಪ್ಪ ಗ್ಯಾರಂಟಿ ರಾಮಯ್ಯನವರೇ, ನಿಮಗೆ ನಿಮ್ಮ ಸ್ಥಾನದ ಮೇಲೆ ಗ್ಯಾರಂಟಿ ಇಲ್ಲ ಈಗ. ಸೋ ಕಾಲ್ಡ್ DK Shivakumar ಮೇಲೆ, ಶಿವಕುಮಾರ್ ಅವರೇ, ನಿಮಗೂ ಅಷ್ಟೇ. ನಾವು ಇನ್ನು ಮುಂದೆ ತೋರಿಸ್ತೀವಿ. ಸೊ ದಯವಿಟ್ಟು ಇರೋ ಅಷ್ಟು ದಿನ ಚೆನ್ನಾಗಿ ಕೆಲಸ ಮಾಡಿ, ದುರಹಂಕಾರದಲ್ಲಿ ಮೆರಿಬೇಡಿ. ಸೊ ಇದು ಇವತ್ತಿನ ವಿಶೇಷ ಸ್ನೇಹಿತರೆ. ಸೊ ನನಗೆ ಒಂದಂತೂ ಖುಷಿ ಆಗ್ತಾ ಇದೆ, ಡೆಲ್ಲಿಲಿ BJP ಬರುತ್ತೆ. ನನ್ನ ಸಮೀಕ್ಷೆ ನಿಜ ಆಗ್ಬೋದು. 39ರಿಂದ 51 ಅಂತ ನಾನು ಕೊಟ್ಟಿದ್ದೆ, ಬಹುಶಃ ಅದು ನಿಜ ಆಗ್ಬೋದು. ಆದರೆ ಆರಂಭಿಕ ಟ್ರೆಂಡ್ ಇದು, ಏನು ಬೇಕಾದ್ರೂ ಆಗ್ಬೋದು. ಬಟ್ ನನಗೆ ಖುಷಿ ಆಯಿತು, ನಾನು ಹೇಳ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.